ಮ್ಯಾಲ ಇಟ್ಟಳ ಕಣ್ಣ. ಚಂದ್ರಸೇನಿ ಮಾಡಿಸಿ ತನ್ನ ಗಂಡನ ಕೊಲಿ. ಸುಮ್ಮನೆ ಬಿಡ್ತಾರೆ ಅಂದ್ರೆ ಕೊಯ್ಯದೆ ನಿಮಗ ಮೂಗು ಮಾಲಿ. ಹಮ್ಮಿನ ದುರ್ಗಿ ಪಜಿತಿ ಆಗಳ ಸಿಕ್ಕು ಮಾರುತಿ ಕೈಯಲ್ಲಿ. ಏ ಮಾರುತಿ ಹಾಕಿದು ಮುರಿದ ಸೊಂಟ ಏರಿ ಹೆಡ್ಕಿಗೆ ಕಾಲ ಇಟ್ಟ. ಹೆಡ್ಕಿನ ಮ್ಯಾಲ ಕಾಲ ಇಟ್ಟಾಗ ಅಳತಳ ಹೊಯ್ಮಾಲಿ. ಭಟ್ಟಕಿ ಬಾವ ಗಂಜಿ ಚೀರ ತಂಗಿ ಕೇಳು ಮೂಲಿ ಮೂಲೆ. ಭಟ್ರಿಕಿ ಬಾವ ಗಂಜಿ ಓಡ್ಯಾಳ ತಂಗಿ ಕೇಳ ಮೂಲಿ ಮೂಲೆ. ನಿಮ್ಮ ಸೂಳಾರ ಕೊರಳಾಗ ಬಿಳಿ ಮುತ್ತ ಯಾಕ ಕಟ್ಟತಾರ? ಹವಾದು ಕಟ್ಟತಾರ. ಎಲ್ಲಿ ಗಟ್ಟಿಗೆ ಹತ್ಲ ನಿರ್ಧಾರ, ಹವದು ನಿರ್ಧಾರ. ಪಟ್ಟ ಗಟ್ಟಿದ ಮ್ಯಾಲ ನೀವು ಗಟ್ಟಿಯಾಗಿ ಇರಬೇಕು ನಿರ್ಧಾರ, ನೀವು ನಿರ್ಧಾರ. ಕೆಟ್ಟ ಕೆಟ್ಟ ಪ್ರಮಾಣ ಆದ ಬಾಯಾಗ ಹಾಕಬ್ಯಾಡ್ರಿ ನೀರ. ನಿಮ್ಮ ಎಲ್ಲವನ ಕೊರಳಾಗ ಪಾದರಕ್ಷಿ ಯಾಕ ಕಟ್ಟತಾರ? ಯಾಕ ಕಟ್ಟತಾರ? ನಿಮ್ಮ ಹಿರಿಗುಡ್ಡದಕ್ಕಿ ಆಣಿ ಬಾಯಾಗ ಹಾಕಬ್ಯಾಡ ನೀರ. ಪಕ್ಕ ವಿಚಾರ ಮಾಡ್ರಿ ಮೆಂದ್ರಿಗೆ ಅವರು.
ಹಾ.
ಇವು ಕೈ ಕಟ್ಕೊಂಡು ನಿಂತವ್ರಿಗೆ ಅಂತಾರೆ ಕೇಳ್ಸೋದತ್ ನಾ ತಿಳ್ಕೊತೀನಿ. ಯಾಕೆ ಅಂತರ್ಲೇ ನಿಂತಿರ್ತಾರೆ, ಕಿವಿ ಎಲ್ಲ ಇಲ್ಲೇ ನಂಬಲ್ಲಿ ಇರ್ತಾವ.
ಹೌದು.
ಆಗ ಏನ್ ಕೇಳಕತ್ತಾರ ಕವಿ ಇಲ್ಲಿ?
ಏನ್ ಕೇಳ್ತಾರ್ರಿ?
ನಿಮ್ಮ ಎಲ್ಲವ್ರಿಗೆ ನಡ್ಕೊಳ್ತಾರಲ್ಲ ಹೆಣ್ಮಕ್ಳು, ನಡ್ಕೊಳ್ಳೋರು ಕೊಳ್ಳಾಗ ಬಿಳಿ ಮುತ್ತೆ ಯಾಕೆ ಕಟ್ತಾರ, ಪಾದರಕ್ಷಿನೇ ಯಾಕೆ ಕಟ್ತಾರ?
ಹಾ. ಹಾ.
ಮತ್ತ ಸೂಳಿಗೆ ಸೋದರ ಮಾವ ಯಾರು?
ಹೌದ್, ಹೌದಲ್ರಿ.
ಯಾಕ್ರಿ?
ಹೌದ್, ಹೌದ್.
ಸೂಳಿಗೆ ಸೋದರ ಮಾವ ಯಾರು?
ಹೌದ್.
ಮತ್ತ ಮುಂದಿನ ಕೇಳ್ತಾನ ಕವಿ ಇಲ್ಲಿ ಇನ್ನ ಅದ.
ಹೌದಲ್ರಿ.
ಬಿಳಿ ಮುತ್ತೆ ಯಾಕೆ ಕಟ್ತಾರ, ಆಕಿನ ಕೊಳ್ಳಾಗ ಪಾದರಕ್ಷಿ ಯಾಕೆ ಕಟ್ತಾರ? ಎಲ್ಲಮ್ಮ ಬ್ರಾಹ್ಮಣರ ಅದಾಳ, ಮಾದ್ರ ಮನ್ಯಾಗ ಯಾಕೆ ಇರ್ತಾಳ?
ಹೌದ್, ಹೌದ್.
ಯಾಕ್ರಿ?
ಹೌದಲ್ರಿ.
ಬ್ರಾಹ್ಮಣರಕ್ಕೆ ಎಲ್ಲಮ್ಮ ಮಾದ್ರ ಮನ್ಯಾಗ ಯಾಕೆ ಇರ್ತಾಳ?
ಹಾ. ಹೌದ್, ಹೌದ್.
ನಮ್ಮದು ಏನು ಕೇಳಕತ್ತಿಲ್ಲ ಸುದ್ದಿ, ಅವ್ರ ಹೆಂಗಸರು ಸುದ್ದಿನೇ ಕೇಳಕತ್ತೀವಿ ನಾವು.
ಹೌದ್, ಹೌದ್.
ಅಂತ ಅವ್ರ ಹೆಂಗಸರು ಸುದ್ದಿ ಅವ್ರಿಗೆ ಗೊತ್ತಿರ್ಬೇಕಲ್ಲ, ಇದ್ದಲ್ಲಿ ಇಲ್ಲಿ ಹಾಡಕ್ ಬಂದಾಳಕಿ.
ಇವತ್ತು ಅವ್ರ ಸುದ್ದಿನೇ ಕೇಳೋಣ ಮಾಸ್ತರ್, ಇವತ್ತು ಪೂರಾ ನಾಲ್ಕೈದು.
ಪೂರಾನೇ ಆಕಿನ ಸುದ್ದಿನೇ ಕೇಳೋದ್ರೆ ನಮ್ದು ಏನು ಬೇಡ.
ಹಾ.
ನಮ್ದು ಏನಿತ್ತಂದ್ರೆ ನೀವು ತೆಗೀರಿ, ನಾವು ಬೇಡ ಅನ್ನಂಗಿಲ್ಲ.
ಹೌದಲ್ರಿ.
ಖರೆ ಇವತ್ತಿನ ದಿವ್ಸ ಕೇಳಕತ್ತೀವಲ್ಲ, ಬಿಳಿ ಮುತ್ತೆ ಯಾಕೆ ಕಟ್ತಾರ, ಪಾದರಕ್ಷಿ ಯಾಕೆ ಕಟ್ತಾರ?
ಹಾ. ಹಾ.
ಮತ್ತೇನ್ ಕೇಳ್ತಾನ ಕವಿ?
ಏನ್ ಕೇಳ್ತಾರಿ?
ನಿಮ್ಮ ಅಪ್ಪ ನಿನಗೇನಾಗ್ಬೇಕು?
ಹೌದ್, ಹೌದ್.
ನಿನ್ನ ತಮ್ಮ ನಿನಗೇನಾಗ್ಬೇಕು?
ಹುಡುಗಿ ನಿನಗ ಬಿಡುದಿಲ್ಲ ಹಿಡಿದು ನಾನು ತುರ್ಬ ಕೊಯ್ದೇನು. ನಾಡಿಗೆ ಅಂದೇವಾಡಿ ಬೆಳೆದ ಕವಿಗಳ ಪದ್ಯ ಹಾಡುವೇನು. ಅಡಿ ನುಡಿ ಕಾವ್ಯ ರಚಿಸಿದ ಗೈಶನ ವಾಕ್ಯ ನುಡಿಯುವೇನು. ಏ ಹಿರುಗುಡದಕ್ಕಿ ಗುರುವಿನಲ್ಲಿ ಹರಳ ಯಾಕ ಎತ್ತ ಮಲ್ಲೆ ಋಷಿ ಅಗಸ್ತ್ಯ ಕಂಬ ಮ್ಯಾಲೆ ಮುಂಗ ಕಾರಣ ಆ ಹರಳ ಯಾರು ಕೊಡುವ ಹಿಡಿದು ಒದ್ದಾಡಿ. ಹರಿದಿದ ಹಚ್ಚು, ಹೇ ಹರಿದಿದೆ ಹಚ್ಚು ತೆರೆದಿದೆ ಮುಚ್ಚು, ಹರಿದಿದ್ದ ಹಚ್ಚು ತೆರೆದಿದ್ದೆ ಮುಚ್ಚು, ನಿನಗಂತೀನಿ ಗರತಿ ಹರ್ಯಾದ ಮಬ್ಬಿನಾಗ ಹರ್ಕೊಂಡು ಹೋಗ ಬ್ಯಾಡವತ್ತ ಹಿಡ್ಕೊ. ಹರಿದಿದ ಹಚ್ಚು ತೆರೆದಿದ್ದೆ ಮುಚ್ಚು, ಹರಿದಿದ್ದ ಹಚ್ಚು ತೆರೆದಿದ್ದೆ ಮುಚ್ಚು, ನಿನಗಂತೀನಿ ಗರತಿ ಹರ್ಯಾದ ಮಬ್ಬಿನಾಗ ಹರ್ಕೊಂಡು ಹೋಗ ಬ್ಯಾಡವತ್ತ ಹಿಡ್ಕೊ. 12 ವರ್ಷ ದಾಟಿ ಹರಿಯಾಕ ಬಂದು ನೀನು ನೆರೆದು ಕುಂತಿ. ಹನುಮಂತರಾಯನವರು ಮಹೇಂದ್ರಿಗೆ ಇವರಾದರೂ ಕೂಡ 51 ರೂಪಾಯಿ ಕೊಟ್ಟಾರ. ಅವ್ರಿಗೆ ನಾನು ಪೂರ್ಣ ಆಭರಣದಲ್ಲಿ ಮನ್ನಿಸ್ತಕ್ಕ.
ಹೌದ್ ಹೌದ್.
ಇದು ರೊಕ್ಕ ಕೊಡೋರು ಹಣಿವಾರ ಹೆಂಗ ಆಗ್ತದ ಗೊತ್ತನ? 50 ರೂಪಾಯಿ ಕೊಡುವ
ಅದು ಹೆಂಗ್ರಿ ಮಾಸ್ತರ?
ರೊಕ್ಕ ಕೊಡೋರು ಹಣಿವಾರ ಹೆಂಗ ಆಗ್ತದ ಗೊತ್ತನ? ಅವ್ರದ್ದು ತಪ್ಪಲ್ರಿ, ನಮ್ಮ ಮ್ಯಾಗ ಕಾಜಿ ಅದ ತಿಳ್ಕೊಂಡೆ ತಂದು ಕೊಡ್ತಾರ ಅವರು.
ಹೌದ್ ಹೌದಲ್ರಿ. ಹೌದ್ ಹೌದ್.
ಯಾಕ್ರಿ? ಏ ಹರಿದ ಹತ್ತು ತರದಿದ ಮುತ್ತು, ಹರಿದ ಹತ್ತು ತರದಿದ ಮುತ್ತು, ನಿನಗಂತೀನಿ ಗರತಿ ಹರ್ಯಾದ ಮಬ್ಬಿನಾಗ ಹರ್ಕೊಂಡು 12 ವರ್ಷ ದಾಟಿ ಹರಿಯಾಕ ಬಂದು ನೀನು ನೆರೆದು ಕುಂತಿ. ಏ ಹರಿದಿದ್ದ ಹಳ್ಳ ನಿಂತಿದ್ದ ತೀರ್ಥ ನೀರಿಗೇನಂತಿ. ಆ ಊರ ದೂರ ಆಯ್ತು ಈ ಊರ ಸನೆ ಆಯ್ತು, ಆ ಊರ ದೂರ ಆಯ್ತು ಈ ಊರ ಸನೆ ಆಯ್ತು, ಗುರುಮಾರ್ಗಿ ಸಂತಿ ಹರ್ಯಾದ ಮಬ್ಬಿನಾಗ ಬಂದಿದ್ದೆ ಬಾರ್ಸು ತಂದಿದ್ದೆ ತೋರ್ಸು ಹೊಂದಿಕೊಂಡು ನೀತಿ. ಏ ಅಂದಿದ್ದೆ ಆಗತಾವ ಮುಂದ ದಿನ ಇಲ್ಲ ನಂದು ಇಂಥ ರೀತಿ. ಒಂದಕ್ಕೆ 101,000 ಬಂದಿಸು, ಒಂದಕ್ಕೆ 101,000 ಬಂದಿಸು, ಇದೇ ಮುಂದಿನ ಬುದ್ಧಿ. ಹರಮ ಬೇನಾಗ ಹರ್ಕೊಂಡು ಏ ಹರಿದಿದ ಹಚ್ಚು ತರದಿದ ಮುಚ್ಚು, ಹರಿದಿದ ಹಚ್ಚು ತರದಿದ ಮುಚ್ಚು ನಿನಗಂತೀನಿ ಗರ್ತಿ ಹರಮ ಬೇನಾಗ ಹರ್ಕೊಂಡು ಹೋಗ. ಬಿಟ್ಟ ಬಂದ ಮನೆ ಬಾಡಿಗೆ ಮುಟ್ಟಿಲ್ಲ ಕೊಟ್ಟಿದೆ ತಪ್ಪಂತಿ. ಕೊಟ್ಟಿದ್ದು ಕೊಟ್ಟೋಯ್ತು ಇಟ್ಟಿದ್ದು ಮರಿಬೇಡ ಬಿಡು ಮನಸ್ಸಿನ ಭ್ರಾಂತಿ. ನಿನ್ನೆ ಹೇಳಕತ್ತಿಲ್ಲ ನೋಡ್ರಿ ಏನತ್ತ ತಮ್ಮ, ಇದು ಎಲ್ಲ ಕಣ್ಣಿ ಕಾಣುವಂಥದ್ದು ಮನೆ ನಂದದ, ಬಾಡಿಗೆ ಇರ್ಬೇಕಾದ್ರೆ ನಾನು ಮನ್ಯಾಗೆ ಬರ್ಬೇಕಂತ ಒಳಗೆ ಹೋಗ್ಬೇಕಂತ ಮನ್ಯಾಗೆ.
ಏನ್ ಹೇಳ್ತಾಳ್ರಿ ಮಾಸ್ತರ? ಹೌದ್ ಹೌದ್ ಹೌದಲ್ರಿ.
4 ದಿವಸ ಬಾಡಿಗೆ ರೀ.
ಹೌದ್ ಹೌದ್
ಎಲ್ಲಿ ಹೋಗ್ತಿ ತಂಗಿ ನಿನ್ನ ಮನ್ಯಾಗ?
ಹೌದ್ ಹೌದಲ್ರಿ.
ನಿನಗ ತಲೆ ಕೆಟ್ಟದ ಒದರ್ಲಕತ್ತಿದಿ, ನಿನ್ನಂಗೆ ಎಲ್ಲರಿಗೂ ತಲೆ ಕೆಟ್ಟದ.
ಹೌದ್ ಹೌದ್. ಏ ಅವ್ರೇನ್ ಕಟ್ತೈತ್ರಿ ಮಾಸ್ತರ?
ನಮ್ಮ ಮನೆ ಕಟ್ಲಕ್ ಬಂದದ್ರಿ ಈ ಭೂಮಿ ಮ್ಯಾಗ.
ಏ ಕಟ್ಟಕ್ ಬಂದಿಲ್ಲಲ್ರಿ ಮಾಸ್ತರ.
ಈಗ ನಾವೆಲ್ಲರೂ ಅದೀವಲ್ಲ ಮನ್ಯಾಗ ಅದೀವೇನು?
ಹಾ
ಮನಿ ಅಲ್ಲಿರೋದು
ಏನ್ರಿ ನಮಗ್ ಸಂಶಯ ಹೊಂಟದ.
ಹಾ
ಮುಗುಳ್ಕೋಡಿಗೆ ಹೋಗಿರಲ್ಲ ನೀವು?
ಹೋಗಿವಲ್ಲ.
ಹೌದಲ್ರಿ, ಹೋಗಿದ್ದೀರಿ ಮಾಸ್ತರ್.
ಮುಗುಳ್ಕೋಡ್ ಹೋಗಿರಲ್ಲ.
ಹಾ
ಮತ್ತ ಅಲ್ಲಿ ಅಪ್ಪ ಅವ್ರದ್ದು ಏನ್ ಈಗ ಯಾರು ಎಲ್ಲ ಹಿಂಗ್ ಮಾಡೋದು?
ಹೋಗ್ಯಾರ.
ಮತ್ತ ರಾತ್ರಿ ಬೇಕಾದ್ರೆ ಡೀಸೆಲ್ ಹಾಕ್ತಾರೆ, 3-6 ಲೀಟರ್ ಡೀಸೆಲ್ ಹಾಕ್ತಾರೆ. ರಾತ್ರಿ ಬೇಕಾದ್ರೆ ಗಾಡಿ ತೊಗೊಂಡು ತಿರುಗಾಡ್ತಾರ.
5 ಲೀಟರ್ ಹಾಕ್ತಾರೆ.
ಹೌದ್ ಹೌದ್
5 ಲೀಟರ್ ಎಣ್ಣೆ ಹಾಕ್ತಾರೆ ಡೀಸೆಲ್.
ಹೌದು ಹೌದು.
ಮತ್ತ ರಾತ್ರಿ ಬೇಕಾದ್ರೆ ಕಾರ್ ತಿರುಗಾಡಿ ಮತ್ತೆ ಅಲ್ಲೇ ಬಂದು ನಿಂದಿರ್ತದ.
ಭವಾನಪ್ಪ ಆದುರೆ.
ಹೌದ್ ಹೌದಲ್ರಿ.
ಭವನಪ್ಪ ಕಾಕಾರು ಅಜುರ ಸಾಕಿನ ಮೈಂದ್ರಿಗೆ ಮಾನುಭಾವಿಗಳಾದರೂ ಕೂಡ 21 ರೂಪಾಯಿ ಕೊಟ್ಟಿದ್ದಾರೆ ಅವ್ರಿಗೆ. ನಾನು ಪೂರ್ಣ ಬರ್ತೀನಿ.
ಹೌದ್
ಮತ್ತೆ ಶರೀರದಿಂದ ಗಾಡಿ ನಡೆಸ್ಲಾಕತ್ತೇನಲ್ಲ ಮತ್ತೆ
ಅವನ ಶರೀರ ಮಾಯಾಗಿ ಹೋಗ್ಯಾದ.
ಹೌದಲ್ರಿ ಮಾಸ್ತರ. ಹೌದ್ ಹೌದ್
ಅಲ್ಲಿ ಅಂಬಾಸೆಡರ್ ಕಾರ್ ಅದ ರೀ ಮುಗುಳು ಕೊಡದಾಗ.
ಹೌದ್ ಅದಲ್ರಿ ಮಾಸ್ತರ.
ನಾನು ಭಾಳ ಸಲ ಹೋಗಿನಿ ಅಲ್ಲಿ ಮುಗುಳು ಕೊಡೋ ಮಗಲಾಗೆ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಹೋದಾಗ ಅಲ್ಲಿ ಭೇಟಿಯಾಗಿನೂ ಬಂದೀನಿ.
ಹಾ
ಶಂಕರ್ ಸಾತನುದ್ನಿ.
ಅದಕ್ಕೆ 5 ಲೀಟ್ರ್ ಎಣ್ಣೆ ಹಾಕ್ತಾರೆ ದಿನ ಅವರು ಮಠದವ್ರು.
ಹೌದ್ ಹೌದ್
ನೀವು ಬೇಕಂದ್ರೆ ಹೋಗಿ ನೋಡಿ ಬರ್ರಿ. ಆ ಅಂಬಾಸೆಡರ್ ಕಾರ್ ಮುಂಜಾನೆ ಎದ್ದು ನೋಡೋದ್ರೊಳಗೆ 5 ಲೀಟ್ರ್ ಕಲಾಸನೂ ಆಗಿರ್ತದ. ಆ ಕಾರಿನ ತುಂಬ ಎಲ್ಲ ಧೂಳಾಗಿರ್ತದ ಕಾರ.
ಹಾ
ಮುಂಜಾನೆ ಎದ್ದು ಕೂಡಲೇ ಒರೆಸ್ತಾರ ಆ ಕಾರಿಗೆ.
ಹೌದ್ ಹೌದಲ್ರಿ.
ಅವನ ಶರೀರ ಹೋಗ್ಯಾಳಿಲ್ರಿ ಇದು. ಈಕಿ ಹೇಳಕತ್ತಾಳ ನಮ್ಮ ಶರೀರ ಹೆಚ್ಚತ್ತ, ಈಕಿ ಹೇಳಕತ್ತಾಳಿಲ್ಲ.
ಹಾ ಹೌದ್ ಹೌದ್
ನಮ್ಮ ಮನಿ
ಮತ್ತು ಅಲ್ಲಿ ಶರೀರ ಹೆಚ್ಚಿತ್ತಪ್ಪ ಅಂತಂದ್ರೆ ಇರ್ಬೇಕಾಗಿತ್ತಲ್ಲ. ಅವ್ನ ಶರೀರ ಪೂಜೆ ಆಗ್ತದೋ ಕಾರಿಗೆ ಆಗ್ತದೋ?
ಹೌದ್ ಹೌದಲ್ರಿ.
ಆತ್ಮ
ಎಲ್ಲಿ ತಂಗಿ ನಿನ್ನ ಶರೀರಕ್ಕ ಆತ್ಮಗ ಭಾಳ ದೂರದ. ಇದು ಹೇಳ್ತದ ಪರ, ಬಾಯಿ ತೆರೆದು ಹೇಳ್ತ ಪರ ಆತ್ಮ. ಎಲ್ಲಿ ತಂದಿದ್ದು ಪರ ಆತ್ಮ?
ಹೌದಲ್ರಿ ಮಾಸ್ತರ.
ಪರ ಆತ್ಮ ಅಂತ.
ಹೌದ್ ಹೌದ್.
ಹುಚ್ಚುಗಡ್ಡೆ ಹೊಯ್ದು ಎಲ್ಲರ ಅಂತರಾತ್ಮದಲ್ಲಿ ಇರುವಂತಹ ಜ್ಯೋತಿನೇ ಮಾತ್ರ ಆತ್ಮದಾನ. ನಿನ್ನಲ್ಲಿ ಅದಾನ, ನನ್ನ ಬಲ್ಲಿ ಅದಾನ, ಎಲ್ಲಿ ಬೇಕಾದಲ್ಲಿ ಅದಾನ ಅವ.
ಹೌದ್ ಹೌದ್.
ಅವ ಎಲ್ಲರ ಜಾಗ ಎಲ್ಲಿ ಇಲ್ಲೇ ಇಲ್ಲ.
ಹೌದ್ ಹೌದಲ್ರಿ.
ಅವನ ಕರುಣೆ ಆಯ್ತಪ್ಪ ಅಂತಂದ್ರೆ ಆಗ್ಲಾರ್ದಂತ ಕೆಲಸನೂ ಆಗ್ತಾವ್ರಿ.
ಹೌದ್ ಹೌದ್.
ತಿಪ್ಪಿ ಒಳಗೆ ಹುಟ್ಟಿದ ಗೋರಖನಾಥ. ಯಾಕ್ರಿ?
ಹೌದ್.
ತಿಪ್ಪಿ ಒಳಗೆ ಹುಟ್ಟಿ ಬಂದ, ಇವ್ರು ಹೆಣ್ಣಿಲ್ಲಾರ್ದೆ ಹುಟ್ಟಿ ಬಂದಾನ ಗೋರಖನಾಥ.
ಹೌದ್ ಹೌದ್.
ಹೆಣ್ಣು ಸಂಬಂಧದವನ ಅಲ್ಲಿ ವೀರಭದ್ರ ದೇವ್ರ ಜಡ್ಯಾಗ ಹುಟ್ಟಿ ಬಂದಾನ.
ಹೌದಲ್ರಿ.
ಅಲ್ಲಿ ನಿನ್ನ ಹೆಣ್ಣ?
ಕೊಲ್ಲಿ ಪಾಕ ಎದ್ರಾಗ ಹುಟ್ಟ್ಯಾನ್ರಿ ಮಾಸ್ತರ.
ಎಲ್ಲಿ?
ಎದ್ರಾಗ ಹುಟ್ಟಿ ಬಂದಾನ್ರಿ.
ಲಿಂಗದ ಹುಟ್ಟಿ ಬಂದಾನ, ಸೋಮೇಶ್ವರ ಲಿಂಗದ.
ತಾಯಿ ಜರೂರೇ ಇಲ್ಲ.
ಇಲ್ಲ. ಅದಕ್ಕೆ ತಂಗಿ, ಹೆಣ್ಣು ಇಲ್ಲಾರ್ದ ಹುಟ್ಟಿದವರು ಬಹಳ ಮಂದಿ ಅದಾರ ಜಗತ್ತಿನೊಳಗ. ನಿನಗೆ ಬ್ರಹ್ಮ ತಗೊಂಡವ ನಾ ಇಲ್ಲಾರ್ದೆ ಏನೂ ಆಗಂಗಿಲ್ಲ ಅಂತ. ನೀ ಇಲ್ಲಾರ್ದೆ ಹೋದವ್ರು ಬಹಳ ಮಂದಿ ಅದಾರ ಮಹಾತ್ಮರು.
ಹೌದಲ್ರಿ.
ಲಚ್ಚಣ ಸಿದ್ದಪ್ಪ ಮಹಾರಾಜ್ ಹೋಗ್ಬೇಕಾದ್ರೆ ಹೆಂಡತಿ ತೊಗೊಂಡು ಹೋಗ್ಯಾನ್ರಿ ಜೋಡಿ.
ಏ, ಹೋಗ್ಯಾನಲ್ರಿ ಮಾಸ್ತರ.
ಇಲ್ಲೇ ಶ್ರೀಶೈಲದಾಗ ಧಾರಾಗಿ ಬಿಟ್ಟು ಹೋಗ್ಯಾನ್ರಿ ಅದಕ್ಕ.
ಹೌದ್ ಹೌದ್.
ಅದು ಹಡಿತು, ಒಂದು ಹೆಣ್ಣು ಹಡಿತು. ಏನ್ ಚೋಟ್ ಜಾಂದೆ ಅಂದ. ಕ್ವಾಟ್ ಕಳ್ಸದ ಮನೆಗೆ.
ಹೌದಲ್ರಿ.
ತಂದು ಏನು ತೇರ ಸಾಗಿಸ್ಬೇಕಾಗಿತ್ತು, ಸಾಗಿಸದ.
ಹೌದು.
ಎಲ್ಲಿ ಬೇಕಾದಲ್ಲಿ ಬೆಳಕು ಬಿದ್ದು ಬಿಡ್ತು ಸಿದ್ದಪ್ಪ ಮಹಾರಾಜಂದು. ಬಂತನಾಳ ಗುರುವಿನ ಶಿಷ್ಯ ಅವ. ನಿಮ್ಮ ತಾಯಿ ಶಿಷ್ಯ ಅಲ್ಲ, ಮೊದಲು ತಿಳ್ಕೋನಿ. ತಾಯಿ ಶಿಷ್ಯ ಆದವ್ರು ಎಲ್ಲಿ ಬೆಳಿಲಕ್ಕೆ ಸಾಧ್ಯನೇ ಇಲ್ಲ ತಂಗಿ. ಇದು ಸ್ವತಃ ದೇವಿ ಪುರಾಣ ಬರೆಯೋ ಹೊತ್ನಾಗ ಚಿದಾನಂದ ಅವಧೂತರು ನಿನ್ನ ದೇವಿಗೆ ಪ್ರತ್ಯಕ್ಷ ಮಾಡ್ಕೋಬೇಕಂತ ತಿಳ್ಕೊಂಡು ಬೇಡ್ಕೊಂಡ್ರು ಅವರು. ಏನಾರ ಮಾಡಿ ನನಗೆ ರೂಪ ತೋರ್ಸಂತ ಹೇಳಿದ್ರು ಚಿದಾನಂದ ಅವಧೂತ್ರ. ಅವಾಗ ಆಕಿ ಏನ್ ಹೇಳಾಳಿ ಇವ್ರು ದೇವಿನೇ, ಸ್ವತಃ ಇವ್ರು ದೇವಿನೇ ಹೇಳ್ಯಾಳ್ರಿ.
ಏನ್ ಹೇಳ್ತಾರ್ರಿ?
ಏ, ಮೊದಲು ಹೋಗಿ ನಿಮ್ಮ ಅಪ್ಪಗೆ ಭೇಟಿಯಾಗಿ ಬಾ. ಅವನ ಕಡೆಯಿಂದ ಉಪದೇಶ ತಗೊಂಡು ಬಾ, ಅವಾಗ ನಾನು ರೂಪ ತೋರಿಸ್ತೀನಿ ಅಂತ ಹೇಳಾಳಿ ಈಕಿ ಬೋಳಿ.
ಹೌದ್ ಹೌದ್.
ಮತ್ತೆ ಅವಾಗ ಎಲ್ಲಿದ್ರು ನಿಮ್ಮ ತಾಯಿ? ತೋರಿಸ್ಬೇಕಾಗಿತ್ತಲ್ಲ ಅವನಿಗೆ, ಬಂದು ಹೋಲಾರ್ದನೆ.
ಹೌದ್ ಹೌದ್.
ಈಗ ಇಸ್ಲಾಂ ಧರ್ಮದಲ್ಲಿ ಮೈ ಉಸ್ಮಾನಿ ಆಗಿ ಹೋದ.
ಹೌದಲ್ರಿ.
ಮೈ ಉಸ್ಮಾನಿ ಅಪ್ಪ ಯಾರು?
ಯಾರು ಮಾಸ್ತರ? ಅಬ್ಬು ಸಲೇ ಶರಣರು.
ಅಬ್ಬು ಸುಲೆ ಶರಣ. ಅಬ್ಬು ಸುಲೆ ಶರಣ ಅಂದ್ರೆ ಅಂತವಿದ್ದ.
ಎಂತವಂದ್ರಿ?
ಒಂದು ತುತ್ತು ಹಣ್ಣಿಗಾಗಿ 12 ವರ್ಷ ದುಡ್ದ.
ಹೌದ್ ಹೌದಲ್ರಿ.
ಬರೇ ಒಂದು ತುತ್ತು ಹಣ್ಣ್ರಿ.
ಹೌದ್ ಹೌದ್.
ನಮ್ಗೆ ಎಲ್ಲರ ದಾರ್ಯಾಗ ಹೋಗುವತ್ ನಾವು ಒಂದು 50 ರೂಪಾಯಿ ಬಿದ್ದಿತ್ತ ಪಟ್ನೆ ಕಾಲು ಇಡ್ತೀವಿ ಅದ್ರ ಮ್ಯಾಗ, ರೊಕ್ಕದ ಮ್ಯಾಗ.
ಹೌದ್ ಹೌದ್.
ಎಷ್ಟು ನಮಗೆ ಆಸೆ ಅದ.
ಅರ್ಧ ಹಣ್ಣ.
ಮತ್ತು ಅವ ಬರೇ ಒಂದು ಅರ್ಧ ತುತ್ತು ಹಣ್ಣು ತಿಂದಿದ್ದ ಒಬ್ರದು, ಎದ್ರಂದು ಪಡ್ದಂದು. ಆ ಹಣ್ಣಿನ ಋಣ ಮುಟ್ಟಿಸ್ಬೇಕಂತ ತಿಳ್ಕೊಂಡು 12 ವರ್ಷ ಹೋಗಿ ಬಿದ್ದ ಅವ್ರ ಹೊಲ್ದಾಗೆ.
ಹೌದ್ ಹೌದ್.
ಸಾವುಕಾರನ ಹೊಲ್ದಾಗ ಹೋಗಿ ಬಿದ್ದ. ಮುಂದೆ ಏನದ ಬಿಡ್ಲಾರ್ದಂಗ ಆಗಿ ಬಿಡ್ತ್ರಿ. ಅಲ್ಲಿ ಒಬ್ಬಾಕಿ ಮಗಳಿದ್ದಳು. ಸಾವುಕಾರ ಒಬ್ಬಾಕಿ ಮಗಳಿದ್ದಳು. ಫಾತಿಮಾ ಅನ್ನುವಂಥಾಕಿ ಒಬ್ಬಾಕಿನೇ ಮಗಳು. ಆಕಿನೂ ಪತಿವ್ರತ ಹೆಣ್ಣು ಮಗಳಿದ್ದಳು. ಅವಾಗ ಅವ ಯಾರು ರಾಜ ಇದ್ದವ. ಸಾವುಕಾರ ಇದ್ದವ ವಿಚಾರ ಮಾಡ್ದ, ಏನಾರ ಮಾಡಿ ನನ್ನ ಮಗಳಿಗೆ ಕೊಟ್ಟು ಇವನಿಗೆ ಲಗ್ನ ಮಾಡಿದ್ನಪ್ಪ ಅಂತಂದ್ರೆ ಇವನು ಹೊಟ್ಟೆಯಿಂದ ಮುಂದ ಅಂತ ಒಂದು ಜ್ಯೋತಿ ಹುಟ್ಟಬಹುದು ಅಂತ ತಿಳ್ಕೊಂಡು ಮುಂದಿನ ಸೂಚನೆ ಅರಿತು ತನ್ನ ಮಗಳಿಗೆ ಗಂಟು ಹಾಕದ.
ಹೌದ್ ಹೌದ್.
ಗಂಟು ಹಾಕೋದ್ನ ಏನ್ ಹೇಳ್ದ?
ಏ, ಭಾಳ ತಿಪ್ಪಲ್ ಹೇಳ್ಯಾನ ಮಾಸ್ತರ ಅವನು.
ಕಣ್ಣಿಲ್ಲ, ಕಿವಿ ಇಲ್ಲ, ಮೂಗಿಲ್ಲ, ಬಾಯಿ ಇಲ್ಲ, ಏನೇನು ಇಲ್ಲ ನನ್ನ ಮಗಳಿಗೆ. ಅಂತ ಮಗಳಿಗೆ ಯಾರು ಮಾಡ್ಕೊಳ್ಳಲಾಗ್ಯಾರಪ್ಪ, ಏನಾರ ಮಾಡಿ ನೀ ನನ್ನ ಮಗಳಿಗೆ ಮಾಡ್ಕೋ ಅಂತ ತಿಳ್ಕೊಂಡು ಹೇಳ್ದ.
ಹೌದ್ ಹೌದ್.
ಯಾರು? ಸಾವುಕಾರ.
ಹೌದಲ್ರಿ.
ಅವಾಗ ಮುಂದ ಹೇಳಿದ ಪ್ರಕಾರ ಇದ್ದಿದ್ದಿಲ್ಲ, ಅವ ಲಗ್ನ ಮಾಡಿ ಕೊಟ್ರು, ಕಳಿಸಿಬಿಟ್ರಿ ಕೋಲಿ. ಅಲ್ಲಿ ಹೋಗೋದ್ರೊಳಗೆ ಒಂದು ಸೂರ್ಯ ಹೊಳದಂಗ ಹೊಳಿಲಾಕತ್ತಿದಳಕಿ.
ಹೌದಲ್ರಿ.
ಕೈ ಕಾಲು ಸುದ್ದ ಸರ್ವಾಂಗ ಸುಂದರಿ. ರಂಭಾ ಅಪ್ಸರನೇ ಬಂದಾಳೆ ನನ್ನ ಕಾಣ್ಲಕತ್ತಿಳು ರೂಮ್ನ್ಯಾಗ.
ಅವಾಗ ಅಬುಸಾಲೆ ಶರಣಂದ, ನಮ್ಮ ಮಾಮ ಏನು ಸುಳ್ಳದ ಸುಳಿ ಮಗ, ನನಗ ಅಪಮಾನ ಮಾಡ್ಬೇಕಂತ ತಿಳ್ಕೊಂಡು ಲಗ್ನ ಮಾಡ್ಯಾನಲ್ಲ,
ಏನಂತಾನ್ರಿ? ಬ್ಯಾರೆ ಲಕ್ಕಿ ಕೊಟ್ಟು ಕಳ್ಸಿ.
ಬ್ಯಾರದಕ್ಕಿ ಕೊಟ್ಟು ಕಳಿಸ್ಯಾನಲ್ಲ, ಆಕಿನ ಮಗ ಅವನ ಮಗಳಿಗೆ ಕೈ ಕಾಲ ಕಣ್ಣ ಮೂಗ ಏನೂ ಇಲ್ಲ ಅಂತ ಹೇಳ್ಯಾನ. ಈಗ ನೋಡ್ರು ಸರ್ವಾಂಗ ಸುಂದರಿಗೆ ತಂದು ಇಲ್ಲಿ ಕುಂದ್ರಿಸ್ಯಾನಪ್ಪ ಅಂತಂದ್ರ ನನ್ನ ಮಾನ ಹರಣ ಮಾಡ್ಲಕತ್ತ ಮಾಡಿಸೋಸಿಂದ ಮಾಡ್ಯಾನ ಅಂತ ಹೇಳ್ದವ.
ಅವತ್ತವ ಜೋಡಿ ಅಲ್ಲಿ ಮಾಸ್ತರ ಅವ್ರ ಸತಿ.
ಅವಾಗ ಚಿಂತೆ ಬಿತ್ತರೆ ಅವನಿಗೆ ಹೊರಗೆ ಮನ್ಕೊಂಡವ, ರೂಮ್ನಾಗ ಹೋಗ್ಲಿಲ್ಲ.
ಹೌದ್ ಹೌದ್.
ಹೋಗಿ ಮುಟ್ಟಿದ್ರೆ ನಾನು ತಾಯಿ ಮುಟ್ಟಿದಂಗ ಆತದ ತಿಳ್ಕೊಂಡು ಹೊರಗೆ ಮನ್ಕೊಂಡ. ಹೊರ ಎಲ್ಲಿ? ರೂಮಿನ ಹೊರಗೆ ಹೊರಗೆ ಮನ್ಕೊಂಡ. ಅವಾಗ ಆಳ ಮಕ್ಳು ಏನದ ಕಸ ಹೊಡಿಲಾಕ ಬಂದು,
ಹೌದಲ್ರಿ, ಏನಂತಾರ್ರಿ ಮಾಸ್ತರ?
ಅಲ್ಲೋ ಅವನು ಅಬು ಸಾಲೆ ಶರಣ, ನಿನ್ನೆ ಲಗ್ನ ಆಗ್ಯದ, ಹೆಂಡತಿ ಕೂಡ ಮನ್ಕೊಳ್ಳೋದು ಬಿಟ್ಟು ಇಲ್ಲ ಯಾಕೆ ಮನ್ಕೊಂಡಿದ್ವು ಅಂದ್ರ ಅವರು.
ನಿಮ್ ಮನ್ಯಾಗ ಹುಚ್ಚಿಗೆ ಸಿಡ್ದಾವ ನಿಮ್ ಮನ್ಯಾಗ ಅಂತಾರ ಮಾಸ್ತರ್ ಅವ್ರು.
ಅವಾಗ ಅಬು ಸಾಲೆ ಶರಣ ಅಂದ್ರ, ಮಕ್ಕಳೇ ನಾನು ಕೂಡ ಹುಡುಗಾಟಿಗೆ ಹಚ್ಚಿರ ನೀವು, ನಿಮ್ಮ ಮಾಲಕ್ ಏನು ಹೇಳಣ,
ಹೌದ್ ಹೌದ್.
ಸಾವುಕಾರ,
ನಿಮ್ಮ ಸಾವುಕಾರ ಏನು ಹೇಳ ನನಗ, ಕಣ್ಣಿಲ್ಲ ಮೂಗಿಲ್ಲ ಬಾಯಿಲ್ಲ ಏನೇನು ಇಲ್ಲ ಅಂತ ವಸ್ತು ಅದ ಅಂತ ಹೇಳಣ. ಈಗ ನೋಡಿದ್ರ ಮಕ್ಕಳೇ ಅಲ್ಲಿ ಕೈ ಕಾಲ ಕಣ್ಣ ಎಲ್ಲ ಅದಾವ ಆಕಿಗೆ, ಆಕಿ ಕೂಡ ನಾ ಹೋಗಿ ಕುಡ್ಕೊಳ್ಳ ಹೋಗಂಗಿಲ್ಲ ಅಂದ ಅವ.
ಹೌದ್ ಹೌದ್. ಹೌದ್.
ಅವಾಗ ಹೋಗಿ ಸಾವುಕಾರ ಹೋಗಿ ಹೇಳಿದ್ರು ಅವ್ರು.
ಹೌದ್ ಹೌದ್.
ಅವ ಸಾವುಕಾರ ಬಂದು ಏನು ಹೇಳ್ದ,
ಏನ್ ಹೇಳ್ತಾನ್ರಿ?
ಏನಾದ್ರಿ?
ಕೈ ಇಲ್ಲತ್ತ ಯಾಕೆ ಹೇಳಿನಪ್ಪ ಅಂತಂದ್ರ, ನನ್ನ ಮಗಳು ಹುಟ್ಟದ ಬಳಕ ಯಾರಿಗೆ ಕೈ ಎತ್ತಿ ಪಟ್ ಅಂತ ಹೊಡೆದಿಲ್ಲ ಯಾರಿಗೆ, ಅದಕ್ಕೆ ಕೈ ಇಲ್ಲ ಅಂತ ಹೇಳಿನಪ್ಪ.
ಹೌದ್ ಹೌದ್. ಹೌದ್ ಹೌದ್. ಹೌದ್.
ಕಾಲಿಲ್ಲ ಅಂದ್ರಲ್ರಿ.
ಕಣ್ಣಿಲ್ಲತ್ತ ಯಾಕೆ ಹೇಳಿನಿ?
ಯಾಕೆ ಹೇಳೇನ್ರಿ ಮಾಸ್ತರ?
ನಾನು ನನ್ನ ಮಗಳು ಹುಟ್ಟದ ಬಳಕ ಮನಿ ಬಿಟ್ಟು ಹೊರಗೆ ಬಂದಿಲ್ಲ, ಮತ್ತೊಬ್ಬರು ಮೋತಿ ನೋಡಿಲ್ಲ, ಅದಕ್ಕಾಗಿ ನಾನು ನಿನ್ಗೆ ಕಣ್ಣಿಲ್ಲ ಅಂತ ಹೇಳಿನೋ ಅಬುಸಾಲೆ.
ಹೌದ್ ಹೌದ್.
ಕಿವಿ ಕಿವಿ ಇಲ್ಲ ಅಂದ್ರಲ್ರಿ.
ಕಿವಿ ಇಲ್ಲತ್ತ ಯಾಕೆ ಹೇಳಿನಿ?
ಹೌದ್
ಕಿವಿ ಇಲ್ಲ ಕೆಟ್ಟ ಶಬ್ದ ಕೇಳಿಲ್ಲಕ್ಕಿ, ಅಲ್ಲನ ನಾಮನೆ ಮಸ್ತಾಳ, ಕುರಾನ್ಯ ಅಭ್ಯಾಸ ಮಾಡ್ತಾಳ, ಇದನ್ನ ಬಿಟ್ಟು ಆಕಿ ಮತ್ತೊಂದು ಕೇಳಿಸಿಲ್ಲಪ್ಪ ಆಕಿ ಕಿವ್ಯಾಗ, ಅದಕ್ಕೆ ಕಿವಿ ಇಲ್ಲ ಅಂತ ಹೇಳೀನಿ.
ಹೌದ್ ಹೌದ್. ಹೌದ್ ಹೌದ್.
ಕಾಲಿಲ್ಲ ಅಂದ್ರಲ್ರಿ.
ಅಲ್ಲಿಂದ ಕಾಲಿಲ್ಲತ್ತ ಯಾಕೆ ಹೇಳೀನಿ?
ಹೌದ್
ನನ್ನ ಮಗಳು ಹುಟ್ಟಿದ ಬಳಿಕ ತಲಬಾಗಿಲು ದಾಟಿ ಹೊರಗೆ ಹೋಗಿಲ್ಲ, ಅದಕ್ಕಾಗಿ ಕಾಲಿಲ್ಲ ಅಂತ ಹೇಳಿ ಅಬುಸಾಲೆ ಶರಣ ಹಿಟ್ಟಕ್ಕೆ ಯಾಕೆ ಚಿಂತೆ ಮಾಡಿದೆ ಅಂದ.
ಹೌದ್ ಹೌದ್. ಹೌದ್ ಹೌದ್.
ಅವಾಗ ಹೋಗಿ ಕೂಡ್ಕೊಂಡ್ರಿಪ್ಪ. ಅದು ಮತ್ತೆ ಮುಂದೆ ದಾಣಿಗೆ ಅದು ಚರಿತ್ರೆ ನೋಡಮ್.
ಹೌದಲ್ರಿ. ಹೌದ್ ನಡೀಲ್ರಿ.
ಈಗ ಟೈಮ್ ಸಿಗ್ತದ, ಅದು ಮತ್ತೆ ಮೈಗೂಸುಬಾನಿ ಚರಿತ್ರೆನ ಹಾಡ್ತೀನಿ.
ಹೌದ್ ಹೌದ್ ನಡಿ.
ಅದಕ್ಕೆ ಇಲ್ಲಿ ಏನಾಗ್ತದ?
ಹಾ.
ಏ ಬಿಟ್ಟ ಬಂದ ಮನೆ ಬಾಡಿಗೆ ಮುಟ್ಟಿಲ್ಲ ಕೊಟ್ಟಿದೆ ತಪ್ಪಂತಿ, ಕೊಟ್ಟಿದ್ದು ಕೊಟ್ಟೋಯ್ತು ಇಟ್ಟಿದ್ದು ಮರಿಬೇಡ ಬಿಡು ಮನಸ್ಸಿನ ಕಾಂತಿ, ಬಿಟ್ಟು ಬಿಡದೆ ಹೊಳ್ಳಿ ಹೊಳ್ಳಿ ಹುಟ್ಟಿ ಸತ್ತು, ಬಿಟ್ಟು ಬಿಡದೆ ಹೊಳ್ಳಿ ಹೊಳ್ಳಿ ಹುಟ್ಟಿ ಸತ್ತು ಕೊಟ್ಟಿ ಮಾಪಿನ ಕಾಂತಿ, ಹರ್ಯಾಣ ಮಬ್ಬಿನಾಗ ಹರ್ಕೊಂಡು ಆಶಾ ನೀಗುತನ ವಿಷಯ ಬಿಡುವುದಿಲ್ಲ ನಾಶಾಗಿ ನೀ ಹೋಗ್ತಿ, ವೇಷ ಆಡಂಬರದ ವೇಷಾಗಿ ನೀ ಕೊನೆಗೆ ಒಮ್ಮೆ ಸೋಗ್ತಿ, ವಿಶ್ವದೋಳು ಅಂದೆವಾಡಿ ಈಶಗ, ವಿಶ್ವದೋಳು ಅಂದೆವಾಡಿ ಈಶಗ ಶಿರನಿ ಅಂದ ಮಾತಿ ಹರ್ಯಾಣ ಮಬ್ಬಿನಾಗ ಹರ್ಕೊಂಡು ಹೋಗ.
ಹರಡಿದ ಹಚ್ಚು ತರದಿಡ ಮುಚ್ಚು ನಿನಗಂತೀನಿ ಗರತಿ ಹೋಗಬೇಡ ಹೋಗ್ತಾನೆ ಹಿಡ್ಕೋಬಾರ್ತಿ. ಹರಡಿದ ಹಚ್ಚು ತರದಿಡ ಮುಚ್ಚು, ಹರಡಿದ ಹಚ್ಚು ತರದಿಡ ಮುಚ್ಚು ನಿನಗಂತೀನಿ ಗರತಿ. ಹರಡಿದ ಹರ್ಕೊಂಡು ಹೋಗಬೇಡ ಹೋಗ್ತಾನೆ ಹಿಡ್ಕೋಬಾರ್ತಿ.